1925ರಲ್ಲಿ ನಮ್ಮ ಹಿರಿಯರು ನಿರ್ಮಿಸಿದ ಗೃಹ ಆಸರೆ 100 ವಸಂತ ಪೂರೈಸಿದ ಐತಿಹಾಸಿಕ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ ಹಿನ್ನೆಲೆಯಲ್ಲಿ ಅದರ ಶತ ಸಂಭ್ರಮ ಮೇ 24ರಂದು ಹೆಗ್ಗೋಡ ಮನೆಯಲ್ಲಿ ಆಯೋಜಿಸಲಾಗಿದೆ ಎಂದು ಹಿರಿಯ ವಕೀಲ ಹೆಗ್ಗೋಡ ಮನೆಯ ಎಂಎಸ್ ಗೌಡರ್ ಹೇಳಿದರು. ತಾಲೂಕಿನ ಹೆಗ್ಗೋಡ ಮನೆಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಮೇ 23ರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. 24ರಂದು ಬೆಳಗ್ಗೆ 10:35ಕ್ಕೆ ಜರುಗುವ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶಿವಮೊಗ್ಗ ಜಿಲ್ಲೆಯ ಆನಂದಪುರ ಮತ್ತು ಬೆಕ್ಕಿನ ಕಲ್ಮಠದ ಶ್ರೀ ಮರುಘರಾಜೇಂದ್ರ ಮಹಾಸಂಸ್ಥಾನದ ಡಾಕ್ಟರ್ ಮಲ್ಲಿಕಾರ್ಜುನ ಮರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸುವರು. ಕೆಳದಿ ರಾಜಗುರು ಮಹಾಮತ್ತಿನ ಭುವನಗಿರಿ ದುರ್ಗಾ ಸಂಸ್ಥಾನ ಮಠದ ಪಟ್ಟಾಧ್ಯಕ್ಷರಾದ ಶ್ರೀ ಮರುಳಸಿದ್ದ ಶಿವಾಚಾರ್ಯ ಸ್ವಾಮಿಗಳು ಅಧ್ಯಕ್ಷತೆ ವಹಿಸುವರು. ಸೊರಬ ಜಡೆ ಸಂಸ್ಥಾನ ಮಠದ ಡಾಕ್ಟರ್ ಮಹಾಂತ ಸ್ವಾಮಿಗಳು ದಿವ್ಯ ಉಪಸ್ಥಿತಿ ವಹಿಸುವರು. ಕಾನಳ್ಳಿ ಮಠದ ವೇದಮೂರ್ತಿ ಪರಮೇಶ್ವರಯ್ಯ ಶುಭಾಶಿಷ ನೀಡುವರು ಎಂದು ಹೇಳಿದರು.
ಎರಡು ಜನ ಅಥವಾ ಮೂರು ಜನ ಯಜಮಾನರು, ಅವ್ರು ಏನು ಫೈನಲ್ ಮಾಡ್ತಾರೆ ಅದೇ ಫೈನಲ್.
ಈಗ ಇವತ್ತಿಗೂ ಸಹಿತ
ಮೂರನೇ ತಲೆಮಾರು ಕೂಡ ಎರಡು ಅಥವಾ ಮೂರೇ ಜನ ಫೈನಲ್ ಮಾಡಿದ್ದೆ ಫೈನಲ್. ನಾವು ಯಾರು ತಕರಾರು ಮಾಡಲ್ಲ.
ಇವತ್ತಿಗೂ ಸಹಿತ MS ಅವರು ನಮ್ಮ ಕುಟುಂಬದ ಹಿರಿಯರು. ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲರೂ ನಾವು
ಈಗ MS ಗೌಡರು, CS ಗೌಡರು, ಗಂಗಾಧರ ಗೌಡರು ಹೇಳಿದ್ಮೇಲೆ ನಾವು ಯಾರು ಏನು ಮಾತಾಡೋದಿಲ್ಲ. ಅದು ತಪ್ಪಿದ್ರು ನಾವು ಮಾತಾಡೋದಿಲ್ಲ.
ನಾವು ಪ್ರತಿ ಹಬ್ಬಕ್ಕೆ ಎಲ್ಲರೂ ಸೇರ್ತೇವೆ. ನಮ್ಮ ಮನೆಯಾಗ ಬಂತು, ಮಕ್ಕಳು ಬಂತು, ಸೇರಿದಾಗ ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಕುತ್ಕೊಂಡು ಇದೇ ಟೇಬಲ್ ಕುತ್ಕೊಂಡು.
ಇದ್ರ ಜೊತೆಗೆ ನಮ್ಮ ಈ ಕುಟುಂಬಕ್ಕೆ ಸತೀಶ್ ಗೌಡರು ಕೊಡುಗೆ ಬಹಳ ಇದೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಇಂಥ ವ್ಯವಸ್ಥೆಗಳಲ್ಲಿ ಬಹಳ ಚಾತುರ್ಯರು. ಎಲ್ಲ ಜನರನ್ನು ಕಲೆಕ್ಟ್ ಮಾಡೋದು, ಎಲ್ಲರಿಗೂ ಹೇಳೋದು, ಮಾಡೋದು, ಇಂಥದ್ರಲ್ಲಿ ಬಹಳ ಚುರುಕಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸುಧೀರ್ ಗೌಡರು ಅಥವಾ ಮಹೇಶ್ ಇವರೆಲ್ಲ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ಹೋರಾಟ ಮಾಡಿದ್ದಾರೆ. ಸಾಮಾನ್ಯ ಇವತ್ತು 3 ತಿಂಗಳಿಂದ, ಜನವರಿ 29ರಿಂದ ಇವತ್ತಿನವರೆಗೂ ಹೋರಾಟ ಮಾಡ್ತಾ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ.
ಹೆಗ್ಗೋಡಮನೆ ಕುಟುಂಬ 300 ವರ್ಷಗಳ ಇತಿಹಾಸ ಹೊಂದಿದ್ದು, ಈಗಿನದು ಏಳನೆಯ ತಲೆಮಾರು. ಚನ್ನಬಸಪ್ಪಗೌಡ ಎನ್ನುವ ನಮ್ಮ ತಾತ ಭವಂತಿ ಹಾಗೂ ಎರಡು ಉಪಗಳಿರುವ ಈ ಮನೆಯನ್ನು 1925ರಲ್ಲಿ ಕಟ್ಟಿಸಿದ್ದಲ್ಲದೆ ನೀರಿನ ಆಶ್ರಯಕ್ಕಾಗಿ ಆ ಕಾಲದಲ್ಲೇ ಬೊಂಬಾಯಿಯ ತಜ್ಞರ ನೆರವು ಪಡೆದು ಬೋರ್ವೆಲ್ ತೆಗೆಸಿದ್ದರು. ಅವರು ಆ ಕಾಲದ ಮುಂಬೈ ಪ್ರಾಂತದ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಲ್ಲದೆ ರಾವ್ ಬಹದ್ದೂರ್ ಮೆಡಲ್ ಪಡೆದುಕೊಂಡಿದ್ದರು.
ಇಲ್ಲ, ನಾವು ಇಂಡಿವಿಜುವಲ್ ಮಾಡೋದ್ರಿಂದ 10 ಜನ, ಆರೇಳು ಕುಟುಂಬಕ್ಕೆ ಆರೇಳು ಪಂಪ್ಗಳಾಗಬೇಕು. ಅವೆಲ್ಲ ರಗಳೆ ಇಲ್ಲ ಅಂತೇಳಿ ಅದು ಅವತ್ತೇ ಎಲ್ಲ ಇದು ಮಾಡಿದ್ರು. ನಮ್ಮ ಬೈಲುಂಬೆಯವರು ಇರ್ಬೋದು ಅಥವಾ ತೋಟಗಾರಿಕಾ ಇಲಾಖೆ ಅಪ್ರಿಷಿಯೇಟ್ ಮಾಡಿದ್ರು. ಈ ಥರ ಮಾಡೋದ್ರಿಂದ ಎಲ್ಲದಕ್ಕೂ ಅನುಕೂಲ ಅಂತ.
ಇವರು ಪ್ರಶ್ನೆ ಕೇಳಿದ್ರು, 100 ವರ್ಷ ನೀವು ಒಗ್ಗಟ್ಟಾಗಿ.
ಕುಟುಂಬದ ಮುಖ್ಯಸ್ಥರಾದ ಎರಡನೇ ತಲೆಮಾರಿನ ಪುಟ್ಟಣ್ಣಯ್ಯ ಗೌಡರ್ ಕಾರವಾರದ ಇಂಡಸ್ಟ್ರಿಯಲ್ ಬ್ಯಾಂಕ್ ನಿರ್ದೇಶಕರಾಗಿದ್ದಲ್ಲದೆ ಸಾಮಾಜಿಕ ಧುರೀಣರಾಗಿದ್ದರು. ನಮ್ಮ ಕುಟುಂಬದ ಹಲವರು ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, ಸಹಕಾರಿ ಸಂಘ, ಹಾಲು ಉತ್ಪಾದಕರ ಸಂಘ ಸೇರಿದಂತೆ ಮತ್ತಿತರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ಈಗಲೂ ಸಕ್ರಿಯರಾಗಿದ್ದಾರೆ.
ಮುರುಘರಾಜೇಂದ್ರ ಸ್ವಾಮಿಗಳು, ಬೆಕ್ಕಿನ ಕಲ್ಮಠ, ಶಿವಮೊಗ್ಗ, ಅವರು ಬರ್ತಾ ಇದ್ದಾರೆ. ಮತ್ತು ಕೌಲೇದುರ್ಗ ಸ್ವಾಮಿಗಳು ಬರ್ತಾ ಇದ್ದಾರೆ. ಅದಲ್ಲದೆ ಜಡೆ ಸ್ವಾಮಿಗಳು ಬರ್ತಾ ಇದ್ದಾರೆ. ಜಡೆ ಸ್ವಾಮಿಗಳು ಗೊತ್ತು ನಿಮಗೆಲ್ಲ, ಸಾಧಾರಣ ಎಲ್ಲ ಕಾರ್ಯಕ್ರಮಕ್ಕೂ ಬರ್ತಾರೆ. ಅದೇ ರೀತಿಯಾಗಿ ಪರಮೇಶ್ವರಯ್ಯ ಅಂತ ನಮ್ಮ ಮನೆಯ ಪುರೋಹಿತರು, MS ಗೌಡರು ಇರ್ತಾರೆ. ಅದಕ್ಕಾಗಿ ತಾವು ದಯವಿಟ್ಟು ಅವತ್ತೊಂದು ದಿವಸ ಸ್ಪೆಷಲ್ ಆಗಿ ಪುರ್ಸತ್ ಮಾಡ್ಕೊಂಡು ಎಲ್ಲರೂ ಬರಬೇಕು.
ಬರಬೇಕು.
ಬಂದು ಅತಿಥಿ ಸ್ವೀಕಾರ ತಗೊಂಡು ಹೋಗಬೇಕು ಅಂತೇಳಿ ಕೇಳ್ಕೊಳ್ತೇನೆ ನಾನು.
ಕೊನೆ ಪಕ್ಷ 1 ಗಂಟೆಗಾದ್ರೂ ಬನ್ನಿ, ಒಂದು ಒಳ್ಳೆ ನಮ್ಮ ಜೊತೆ ಒಂದು ಊಟ ಮಾಡೋಣ. ಏನ್ರಿ, ನಿಮ್ಮೂರು ಯಾವುದು?
ಕುಟುಂಬ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟಗಾರರಿಗೆ ಆಶ್ರಯ ನೀಡುತ್ತಿದ್ದುದರ ಬಗ್ಗೆ ಹಿರಿಯ ಮುತ್ಸದ್ದಿ ಸಾಗರದ ಬಿಎನ್ ರಾಜಗೋಪಾಲ್ ಅವರು ತಿಳಿಸಿದ್ದರು. ಈ ಮನೆಯ ಉಪ್ಪರಿಗೆಯಲ್ಲಿ ಸದಾಕಾಲ 50ಕ್ಕೂ ಹೆಚ್ಚು ಹೋರಾಟಗಾರರು ಆಶ್ರಯ ಪಡೆದು ಕರಪತ್ರ ಸಿದ್ಧಪಡಿಸುತ್ತಿದ್ದ ಬಗ್ಗೆ ಸ್ವತಃ ಅನುಭವ ಪಡೆದ ರಾಜಗೋಪಾಲ್ ಅವರು ತಿಳಿಸಿದರು. ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಎಸ್ ನಿಜಲಿಂಗಪ್ಪ, ರಾಮಕೃಷ್ಣ ಹೆಗಡೆ ಸೇರಿದಂತೆ ಪ್ರಮುಖ ನಾಯಕರು ಈ ಮನೆಗೆ ಭೇಟಿ ನೀಡಿದ್ದು, ಈ ಕಾಲದ ಪ್ರಮುಖರು ಹಲವು ಬಾರಿ ಭೇಟಿ ನೀಡಿದ್ದು ಈ ಮನೆಯ ವಿಶೇಷತೆ. ಅಲ್ಲದೆ ಪುಟ್ಟಣ್ಣಯ್ಯ ಗೌಡರು ಕುರುಡುಕುಣಿ ಎನ್ನುವಲ್ಲಿನ ನಮ್ಮ 15 ಎಕರೆ ಗದ್ದೆಯನ್ನು 10 ಪರಿಶಿಷ್ಟ ಕುಟುಂಬಗಳಿಗೆ ಭೂದಾನ ಚಳುವಳಿಯ ಸಂದರ್ಭದಲ್ಲಿ ನೀಡಿದ್ದರು ಎಂದು ಮಾಹಿತಿ ನೀಡಿದರು.
ಒಳ್ಳೆ ಇದು ಹಂಟರ್ ಅಂದರೆ ಸುಮಾರು ಎಷ್ಟು ಹುಲಿ ಹೊಡೆದ್ರು?
ನಾನು ಒಂದೆರಡು ವರ್ಷ ಅದೇ ಕೆಲಸ ಮಾಡಿದೆ.
ಹುಲಿ ಹುಲಿ ಹೊಡೆಯೋದಿತ್ತು ಈಗ ಅಪರಾಧ.
ಅವಾಗ ಏನಾರು ಈ ವೈಲ್ಡ್ ಲೈಫ್ ಆಕ್ಟ್ ಬಂದ ಜೈಲ್ನಾಗ ಇರ್ತಿದ್ದಾರೆ.
ಆವಾಗ 10 ರೂಪಾಯಿ 20 ರೂಪಾಯಿ ಒಂದು ಹುಲಿ ಹೊಡೆದ್ರು ಕೊಡ್ತಿದ್ರು ಅವರು.
ಬದುಕಿ ಬಿಟ್ಬಿಟ್ಟು.
ನಾವು ಸಣ್ಣ ಇದ್ದಾಗ ಡಿಗ್ರಿ ಮುಗಿಸಿದಾಗ ಅವ್ರ ಜೊತೆ ಹೋಗ್ಬಿಡೋದು. ಮೇಲೆ ಬುಟ್ಟಿ ಕಟ್ಟಿ ಅದು ರಾತ್ರಿ ಕಾಯ್ಬೇಕಾಗಿತ್ತು.
ಇನ್ನು ನಮ್ಮ ಶಂಕರಗೌಡರು ಇದ್ರು, ಅವ್ರದ್ದು.
ಅಲ್ಲ, ನಮ್ಮ ತಂದೆಯವರು ಒಂದ್ಸಲ ಹೇಳ್ತಿದ್ರು, ಬಹುಶಃ ಹೆಗ್ಗೋಡು ಮನೆ ಗೌಡ್ರೆ ಏನೋ ಹುಲಿ ಹೊಡೆದು ಪೇಟೆಯಲ್ಲಿ ಮೆರವಣಿಗೆ ಮಾಡಿ.
ಈ ವೇಳೆ CS Gowdar, Nagaraj Gowdar, Satish Gowdar, Gangadhar Gowdar, KP Gowdar, Sudhir Gowdar, Shanmukha Gowdar, Basavaraj Gowdar ಹಾಗೂ ಇತರರು ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.